Lakkundi ಗ್ರಾಮದಲ್ಲಿ ಉತ್ಖನನ ಕಾರ್ಯ ನಡೀತಾ ಇದೆ. ಇವತ್ತು ಒಂಬತ್ತನೇ ದಿನ ಉತ್ಖನನ ಕಾರ್ಯ ಮುಂದುವರೆದಿದೆ. ಈ ವೇಳೆ ಮೂಳೆ ಚೂರುಗಳು ಪತ್ತೆಯಾಗಿದೆ. ಉತ್ಖನನ ಮಾಡ್ತಾ ಇದ್ದಂತ ಸಂದರ್ಭ ಸಿಕ್ಕಿರುವಂತ ಮೂಳೆಯ ಚೂರುಗಳಿದು, ಅದನ್ನು ಸಂಗ್ರಹಿಸಿದ್ದಾರೆ. ಕೋಟೆ ವೀರಭದ್ರೇಶ್ವರ ದೇವಸ್ಥಾನದ ಆವರಣದಲ್ಲಿ ಒಂಬತ್ತನೇ ದಿನದ ಉತ್ಖನನ ಕಾರ್ಯ ನಡೀತಾ ಇದೆ. ಪದೇ ಪದೇ ಮೂಳೆ ಚೂರು ಪತ್ತೆಯಾಗ್ತಾ ಇರೋದು ಕುತೂಹಲವನ್ನ ಕೆರಳಿಸ್ತಾ ಇದೆ. ಶೋಧ ನಡೀತಾ ಇರಬೇಕಾದ್ರೆ, ಉತ್ಖನನ ನಡೀತಾ ಇರಬೇಕಾದ್ರೆ ಬಹುಶಃ ಈ ಚಿನ್ನ ಬೆಳ್ಳಿಗಳು ಸಿಕ್ಕಂತ ಸಂದರ್ಭ ಇಷ್ಟೊಂದು ಆಶ್ಚರ್ಯ ಆಗಲ್ಲ. ಬಟ್ ದೇವಸ್ಥಾನದ ಆವರಣ ಆಗಿರೋದ್ರಿಂದ ಇಲ್ಲಿ ಮೂಳೆಗಳು ಸಿಕ್ಕಿರೋದು ಯಾವುದು, ಏನು, ಹೇಗೆ ಅನ್ನುವಂತ ಪ್ರಶ್ನೆ ಅಲ್ಲಿಯ ಗ್ರಾಮಸ್ಥರನ್ನ ಕಾಡ್ತಾ ಇದೆ. ಹಾಗೆ ಕೆಲವೊಂದು ನಂಬಿಕೆಗಳು ಕೂಡ ಇದೆ. ಉತ್ಖನನದಿಂದಾಗಿ ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಅಂತ ಲಕ್ಕುಂಡಿಯಲ್ಲಿ ಶಾಸಕ ಸಿಸಿ ಪಾಟೀಲ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ವೃತ್ತಿ ಕುಟುಂಬಕ್ಕೆ ಮನೆ ಕಟ್ಟಿಸೋದಕ್ಕೆ ಸಹಾಯ ಮಾಡಬೇಕಿದೆ, ಗ್ರಾಮ ಪಂಚಾಯಿತಿ ವತಿಯಿಂದ ಸೈಟ್ ಅನ್ನ ನೀಡಲಾಗಿದೆ, ಉಸ್ತುವಾರಿ ಸಚಿವರ ಜೊತೆಗೆ ಮಾತನಾಡಿ ಮನೆ ಕಟ್ಟಿಸ್ಕೊಡ್ತೀವಿ ಅನ್ನೋದಾಗಿ ಹೇಳಿದ್ದಾರೆ C C Patil. Yes, of course ರೀತಿ ಕುಟುಂಬದವರು ಮೊದಲನೇದಾಗಿ ಆ ಚಿನ್ನವನ್ನು ವಾಪಸ್ ಕೊಡಿ ಅಂತ ಕೇಳಿದ್ರು. ಆ ನಂತರದಲ್ಲಿ ಬೇಡ, ನಮಗ್ ಮನೆ ಕಟ್ಟಿಸ್ಕೊಡಿ ಅಂತ ಬೇಡಿಕೆಯನ್ನ ಇಟ್ಟಿದ್ದಾರೆ, ಮನವಿ ಮಾಡ್ಕೊಂಡಿದ್ದಾರೆ ಸರ್ಕಾರಕ್ಕೆ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ರೀತಿ ಕುಟುಂಬಕ್ಕೆ ಮನೆ ಕಟ್ಟಿಸೋದಕ್ಕೆ ಸಹಾಯ ಮಾಡಬೇಕಿದೆ ಅನ್ನೋದಾಗಿ ಸಿ ಸಿ ಪಾಟೀಲ್ ಹೇಳಿದ್ದಾರೆ.
ಉತ್ಖನನದ ಸಂದರ್ಭದಲ್ಲಿ ಹಲವಾರು ಅವಶೇಷಗಳು, ಕಲ್ಲಿನ ಅವಶೇಷಗಳು ಸಿಕ್ಕವು. ಉತ್ಖನನ ಕಾರ್ಯ ಮುಂದುವರೆದಿದೆ. ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ಜೊತೆಗೆ ಮಾತನಾಡಿ ಉತ್ಖನನ ಕಾರ್ಯಕ್ರಮದ ಮುಂದಿನ ರೂಪುರೇಷೆಗಳ ಬಗ್ಗೆ ಚರ್ಚೆ ಮಾಡ್ತೇನೆ. ಆದರೆ ಮಾಧ್ಯಮದ ಮುಖಾಂತರ ನನ್ನ ಮನವಿ ಇಷ್ಟೇ, ಉತ್ಖನನದಿಂದ ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು. ಉತ್ಖನನ ಕಾರ್ಯಕ್ಕೆ ಈ ಭಾಗದ ಶಾಸಕನಾಗಿ ಸಂಪೂರ್ಣ ಸಹಕಾರವನ್ನು ನಾನು ಸರ್ಕಾರಕ್ಕೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮತ್ತು ಪ್ರಾಧಿಕಾರದ ಅಧ್ಯಕ್ಷರಿಗೆ, ಪದಾಧಿಕಾರಿಗಳಿಗೆ ನನ್ನ ಸಂಪೂರ್ಣ ಸಹಕಾರ ಇದೆ. ಆದರೆ ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಅನ್ನುವಂಥದ್ದು ನನ್ನ ಮನವಿ ಕೂಡ ಇದೆ. ಇಪ್ಪತ್ತಾರನೇ ತಾರೀಕಿಗೆ ಮಾನ್ಯ ಲೋಕೋಬ ಮಾನ್ಯ ಸಂಸದರಾದಂಥ ಪಿ ಸಿ ಗದ್ದಿಗೌಡರು ಬರ್ತಾರೆ ಅನ್ನುವಂಥ ಮಾತನ್ನು ನಿನ್ನೆ ದೂರವಾಣಿ ಮುಖಾಂತರ ನನಗೂ ತಿಳಿಸಿದ್ದಾರೆ ಮತ್ತು ಕಮಿಷನರ್ ಆದಂಥ ಶರಣು ಗೋಗೇರಿ ಅವ್ರಿಗೂ ತಿಳಿಸಿದ್ದಾರೆ.